ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ ಡಿಸೈನು ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮತ್ತು ರಿಚ್ ಆಗಿ ಕಾಣುವಂಥ ಒಂದು ಸ್ಲೀವ್ ಡಿಸೈನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನಿಲ್ಲಿ ಸ್ಲೀವು ಅಳತೆ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ನಿಮಗೆ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಪಾಟ್ಲಿ ಅನ್ನೋದು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಕೂಡ ನಿಮಗೆ ಪಾಟ್ಲಿ ಹೊಲಿಯೋದು ಯಾವ ರೀತಿ ಅನ್ನೋದು ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾನಿಲ್ಲಿ ಕೆಳಗಡೆ ಮಾತ್ರ ಡಿಸೈನು ಮಾಡ್ತಾಯಿದ್ದೀನಿ. ನೋಡಿ, ಇದು ಇಲ್ಲಿಂದ ನಾನು ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಜಸ್ಟ್ ಸಿಂಪಲ್ ಆಗಿರುವಂಥ ಒಂದು ಡಿಸೈನು. ಸೊ ಎರಡು ಇಂಚವರೆಗೂ ತೊಗೊತೀನಿ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಅಂತ ಹೋಗುತ್ತೆ, ಹಾಗಾಗಿ ಮತ್ತು ಇದನ್ನು ನಾವು ಮೂರು ಇಂಚವರೆಗೂ ತಗೋಬೇಕು ಈ ರೀತಿ. ಈಗ ಇಲ್ಲಿ ಶೇಪ್ ಅನ್ನೋದನ್ನು ಕೊಡಬೇಕು. ತುಂಬ ಇದು ಮೇಲೆ ತುಂಬ ಡೀಪಾಗಿ ಕಾಣಬಾರ್ದು, ಆ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು ನೋಡಿ. ಸೊ ಈಗ ನಾವಿಲ್ಲಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ಸೊ ಇಷ್ಟು ಸಾಕು, ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಡಿಸೈನ್ ಅನ್ನೋದು ಬರಬೇಕು. ಇಲ್ಲಿ ಪಾಟ್ಲಿ ಡಿಸೈನು ನಾನು ಹೊಲಿತಾ ಇದ್ದೀನಿ ನೋಡಿ. ಇಷ್ಟು ಡೀಪು ಸಾಕಾಗತ್ತೆ. ಈಗ ನಾನು ಇಲ್ಲಿ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಒಂದು ಸ್ಲೀವು ತೊಗೊತಾ ಇದ್ದೀನಿ. ಫಸ್ಟು ನಾವು ಇಲ್ಲಿ ಈ ಪಾಟ್ಲಿ ಏನಿದೆ ಇದನ್ನು ನಾವು ಇದಕ್ಕೆ ಹಚ್ಚಬೇಕು. ಸೊ ಇದು ಇಂಟು ಮಾರ್ಕ್ ಏನಿರುತ್ತೆ ಇದನ್ನು ನಾವು ಕೆಳಗಡೆ ಹಾಕೋಣ. ಹಾಕ್ಬಿಟ್ಟು ಇಲ್ಲಿ ನಾವು ಸ್ಟಿಚಿಂಗ್ ಅನ್ನೋದು ಮಾಡಬೇಕಾಗತ್ತೆ ನೋಡಿ. ಇದು ಕಾಲು ಇಂಚು ಗ್ಯಾಪಲ್ಲಿ ಇದು ಹೊಲಿಗೆ ಎಲ್ಲಿ ಬರ್ಬೇಕಂದ್ರೆ ಇಲ್ಲಿ ಏನು ಕಟ್ಟಿದೀವಲ್ವ, ಸೊ ಇಲ್ಲಿ ಹೊಲಿಗೆ ಅನ್ನೋದು ಬರ್ತಾ ಹೋಗ್ಬೇಕು. ನಾವೀಗ ಇಲ್ಲಿ ಮಧ್ಯ ಸೆಂಟರ್ ಹೆಂಗಿದ್ರು ಇಲ್ಲಿ ಗೊತ್ತಿದೆ ಅಲ್ವಾ, ಇಲ್ಲಿಂದ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ನೀವು ಒಂದೊಂದು ಇಂಚಿಗಾದರೂ ಈ ರೀತಿ ಪಾಟ್ಲಿ ಕೊಡ್ಬೋದು, ಇಲ್ಲ ಅರ್ಧ ಅರ್ಧ ಇಂಚಿಗಾದರೂ ಕೊಡ್ಬೋದು. ನಾನಿಲ್ಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಇದು ಇನ್ಸೈಡ್ ಬಂದರೆ ಸಾಕು ನೋಡಿ ಫ್ರೆಂಡ್ಸ್. ಈಗ ಇಲ್ಲೂ ಕೂಡ ಅರ್ಧ ಅರ್ಧ ಇಂಚಿಗೆ ಮಾರ್ಕಿಂಗು ಮಾಡ್ಕೋಬೇಕು ನೋಡಿ. ಇಲ್ಲಿ ಒಂಬತ್ತು ಸಿಕ್ಕರೆ ಸಾಕು ಪಾಟ್ಲಿ. ನಾನೀಗ ಇಲ್ಲಿ ಮಾರ್ಕಿಂಗ್ ಏನು ಮಾಡಿದ್ದೀವಿ ಅದ್ರ ಮೇಲೆ ಇಟ್ಕೊತ ಹೊಲಿತಾ ಹೋಗ್ತೀನಿ.
ಮಾರ್ಕಿಂಗ್ ಎಲ್ಲಿದೆ ಅಲ್ಲಿವರೆಗೂ ತಗೊಬರ್ಬೇಕು. ಸೂಜಿ ತಂದು ಅಲ್ಲಿ ನಿಲ್ಲಿಸ್ಬಿಟ್ಟು ಈ ರೀತಿ ಹೊಲ್ಕೋಬೇಕು. ನೋಡಿ, ಇದು ಇದು ಏನಿದೆ ಇಲ್ಲೇ ಬರಬೇಕು ಹೊಲಿಗೆ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಈಗ ಇದು ಎಕ್ಸ್ಟ್ರಾ ಏನಿದೆ ಇದನ್ನು ನೀಟಾಗಿ ಆಮೇಲೆ ಕಟ್ ಮಾಡ್ಕೋಬೇಕು. ನೀಟಾಗಿ ಇದನ್ನ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಯಾವ ಶೇಪ್ ಇದೆ ಅದೇ ಶೇಪಿಗೆ ಕಟ್ ಮಾಡ್ಕೋಬೇಕು. ಈಗ ಇದಕ್ಕೆ ಮೇಯ್ನ್ ಕ್ಲಾತ್ ಅಟ್ಯಾಚ್ ಮಾಡೋಣ. ಸೊ ನೋಡಿ, ಇದು ಬಂದು ಮೇಯ್ನ್ ಕ್ಲಾತು. ಸೊ ನಾನೀಗ ಇಲ್ಲಿ ಡಿಸೈನ್ ಏನು ಬಂದಿದೆ ಅಲ್ವಾ, ಇದನ್ನು ಫಸ್ಟು ಈ ರೀತಿ ಸೆಟ್ ಮಾಡ್ಕೋಬೇಕು. ಈ ಡಿಸೈನ್ ಕೂಡ ನೋಡ್ಕೋಬೇಕು, ಇದು ಮೇಲೆ ಬರಬೇಕು. ಸೊ ಇದ್ರದ್ದು ಬ್ಯಾಕ್ ಸೈಡ್ ಡಿಸೈನ್ ಹಾಕಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡ್ಬೋದು ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಸೆಟ್ ಮಾಡ್ಕೋಬೇಕು. ನಾನಿಲ್ಲಿ ಪಿನ್ನನ್ನು ಹಾಕೊತಾ ಇದ್ದೀನಿ. ಇಲ್ಲಿ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿದ್ರೆ ಸಾಕು.
ಸೊ ಇಲ್ಲಿ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಇದು ಏನು ಶೇಪ್ ಬಂದಿದೆ ಅದೇ ಶೇಪಿಗೆ ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಕೆಳಗಡೆ ಈ ರೀತಿ ಕಟ್ ಮಾಡ್ಕೊಂಡಬೇಕು, ಇಲ್ಲಾಂದರೆ ಅದು ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರಲ್ಲ. ಈಗ ಇದನ್ನು ತಿರುಗಿಸ್ಬಿಟ್ಟು ಹೊಲಿಬೇಕು. ಸೊ ನಾನೀಗ ಇಲ್ಲಿ ಕಿನಾರಿ ಸ್ಟಿಚಿಂಗ್ ಹಾಕ್ತಾ ಇದ್ದೀನಿ. ಇಲ್ಲ ಅಂದ್ರೆ ಕಾಲು ಇಂಚ್ ಗ್ಯಾಪಲ್ಲಾದರೂ ಹೊಲಿಬೋದು. ಕಾಲು ಇಂಚ್ ಗ್ಯಾಪಲ್ಲೇ ಹಾಕ್ತೀನಿ ನಾನು. ಈಗ ಸುತ್ತಲೂ ಹೊಲಿಗೆ ಅನ್ನೋದು ಹಾಕಬೇಕು.
ಸೊ ನೋಡಿ ಫ್ರೆಂಡ್ಸ್, ಸ್ಲೀವ್ಸ್ ಅನ್ನೋದು ಈ ರೀತಿ ಬಂದಿದೆ. ಸೊ ಇದು ಫುಲ್ ಸ್ಟಿಚಿಂಗ್ ಮಾಡಿದ್ಮೇಲೆ, ಬ್ಲೌಸು ಫುಲ್ ಸ್ಟಿಚಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಇದು ಸಿಂಪಲ್ ಆಗಿ ಇದ್ರು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.